ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ 17 ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ನೌಕರರಿಗೆ ಕಳೆದ ಕೆಲವು ತಿಂಗಳಿನಿಂದ ಸಂಬಳ ಸರಿಯಾಗಿ ಪಾವತಿಯಾಗ್ತಾ ಇಲ್ಲದ ಹಿನ್ನೆಲೆಯಲ್ಲಿ ಜೀವನ ನಿರ್ವಹಣೆ ಕಷ್ಟಕರವಾಗಿದೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಸದಸ್ಯರು ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅವರು ಒತ್ತಾಯಿಸಿದರು. ಸಂಬಳ ವಿಳಂಬವಾದ್ದರಿಂದ ಸಿಬ್ಬಂದಿ ವರ್ಗವು ತೀವ್ರವಾದಂತಹ ಆರ್ಥಿಕ ಮುಗ್ಗಟ್ಟಿನಲ್ಲಿ ಸಿಲುಕಿಕೊಂಡಿದ್ದಾರೆ, ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅನೇಕ ನೌಕರರು ಕುಟುಂಬ ನಿರ್ವಹಣೆ, ಮಕ್ಕಳ ಶಾಲಾ ಶುಲ್ಕ ಆಗಿರಬಹುದು, ಹಾಗೆ ಇತರ ಅಗತ್ಯ ಖರ್ಚುಗಳನ್ನು ನಿಭಾಯಿಸಲು ಪರದಾಡುವಂತಾಗಿದೆ. ಈ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸಬೇಕು ಅಂತ ಅವರು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ನೌಕರರು PDO ಕೆಲವು ಕಡೆಗಳಲ್ಲಿ ತಾರತಮ್ಯ ನೀತಿ ಅನುಸರಿಸ್ತಾ ಇದ್ದಾರೆ ಅಂತ ಕೂಡ CITU taluk ಅಧ್ಯಕ್ಷ ಶರ್ಫುದ್ದೀನ್ ಆರೋಪಿಸಿದ್ದಾರೆ. ಕಳೆದ ಹತ್ತಾರು ತಿಂಗಳುಗಳಿಂದ ಸಂಬಳ ಸಿಗದೆ, ಹತ್ತಾರು ತಿಂಗಳಿಂದ ಸಂಬಳ ಸಿಗದೆ ಇರೋದ್ರಿಂದ ಜೀವನ ನಡೆಸುವಂತಹದ್ದು ಕಷ್ಟ ಆಗಿದೆ. PDOಗಳನ್ನ ಸಂಬಳದ ಬಗ್ಗೆ ಕೇಳಿದ್ರೆ 15ನೇ ಹಣಕಾಸು ಯೋಜನೆಯ ಅಡಿ ಹಣ ಬಿಡುಗಡೆಯಾಗ್ತಾ ಇಲ್ಲ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಇದು ಸಿಬ್ಬಂದಿಗೆ ಆರೋಪಿಸ್ತಾ ಇದ್ದಾರೋ ಅಥವಾ ಅದೇ ಸತ್ಯನೋ ಗೊತ್ತಿಲ್ಲ, ಬಟ್ this is wrong. ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ನೌಕರರ ಸಂಘ ಎಚ್ಚರಿಕೆಯನ್ನು ನೀಡಿದೆ. ಈ ಕುರಿತು ಪ್ರತಿಕ್ರಿಯಿಸಿದಂತಹ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಸಮಸ್ಯೆಯನ್ನು ಪರಿಹರಿಸಲು ಮೇಲಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು ಅಂತ ಕೂಡ ತಿಳಿಸಿದರು.
ಇವತ್ತು ನಾವು ಮಾನ್ವಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗೆ ತಾಲೂಕಿನ 17 ಪಂಚಾಯತಿಯ ಸಿಬ್ಬಂದಿಗಳು ಬಂದು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಆ ಮನವಿ ಪತ್ರದಲ್ಲಿ ಏನೆಂದರೆ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ಸಮಸ್ಯೆಯನ್ನು ಕೂಲಂಕುಷವಾಗಿ ಎಲ್ಲ ಮನವಿ ಪತ್ರಗಳನ್ನು ಸಲ್ಲಿಸಿದ್ದೇವೆ. ಏನಂದರೆ, ಬಾಕಿ ವೇತನ ಭಾಳಷ್ಟಿದೆ ಸಿಬ್ಬಂದಿಗಳದ್ದು ಮತ್ತು 15ನೇ ಹಣಕಾಸಿನಲ್ಲಿ PDOಗಳು ವೇತನ ಮಾಡ್ತಾ ಇಲ್ಲ ಮತ್ತು ಕರವಸೂಲಿಯಲ್ಲಿಯೂ ಮಾಡ್ತಾ ಇಲ್ಲ. ಹಂಗಾಗಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗಮನಕ್ಕೆ ತಂದು ಇವತ್ತೊಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ ನಾವು.
ಅಲ್ಲ ಸರ್, ಏನು ಯಾವ್ಯಾವ ರೀತಿ ಸರ್ ಸಮಸ್ಯೆ?
ಸಮಸ್ಯೆಗಳು ಏನಂದರೆ, PDOಗಳು ಸರ್ಕಾರದ ಆದೇಶಗಳನ್ನು ಉಲ್ಲಂಘನೆ ಮಾಡ್ತಾರೆ. ಮತ್ತು ಉದಾಹರಣೆಗೆ ಉಟಗನೂರು ಪಂಚಾಯತಿಯ ತಡ್ಕಲ್ ಗ್ರಾಮದಲ್ಲಿ ಶೇಖರಪ್ಪ ಅನ್ನುವಂಥವ್ರು ರಿಟೈರ್ಮೆಂಟ್ ಆದರೂ ಅವರು ಆ ಉಪಧನ ಕೊಡೋದು ಲೇಟ್ ಆಯಿತು. ಲೇಟ್ ಆದರೆ ಅವರು ಕೋರ್ಟಿಗೆ ಹೋದರು. ಕೋರ್ಟ್ ಒಂದು ಆದೇಶ ಮಾಡಿ ಆದೇಶ ಕೊಟ್ಟರು ಮತ್ತು ಆ ಆದೇಶದ ಉಲ್ಲಂಘನೆಯನ್ನು ಮಾಡಿ ಇನ್ನೂ ಇದುವರೆಗೆ ಆದರೂ ಶೇಖರಪ್ಪ ಅವರಿಗೆ ದುಡ್ಡು ಕೊಟ್ಟೇ ಇಲ್ಲ. ಹಾಗಾಗಿ ನಾವು ಆ ವಿಷಯವನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅದೇನೆಂದರೆ, ಇನ್ನೊಂದು ವಿಷಯ ಏನಂದರೆ, ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಒಂದು ಗೌರವ ಕೊಡ್ತಾ ಇಲ್ಲ PDOಗಳು. ತಮ್ಮ ಇಚ್ಛೆ ಬಂದ ಹಾಗೆ, ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳನ್ನು ಬೈದು ಮರ್ಯಾದೆ ಕಳೀತಾ ಇದ್ದಾರೆ. ಉದಾಹರಣೆಗೆ ಒಂದು ಪಂಚಾಯತಿ ಆಗಿದೆ, ಇನ್ನೊಂದು ಮತ್ತೆ ಮರುಕಳಿಸಿದರೆ ಒಂದು ಸಿಬ್ಬಂದಿ ಕಡೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಕಡೆಯಿಂದ ನಾವೊಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ನಿಶ್ಚಯಿಸಿದ್ದೀವಿ.
ಸೊ ವಾಟರ್ ಮ್ಯಾನ್ 2015ರಲ್ಲಿ ನಾನು ಜಾಯ್ನ್ ಆಗಿ ಇಲ್ಲಿಗೂ 10 ವರ್ಷ ಕಳೆದರೂ ಕೂಡ ಕಳೀತು. ಆಮೇಲೆ ನಾನೇನು ಮಾಡಿದೆ, ಆ ವಾಟರ್ ಮ್ಯಾನಿಗೆ ರಾಜೀನಾಮೆ ಕೂಡ ಕೊಟ್ಟಿದ್ದೀನಿ. ಕೊಟ್ಟರೂ ಕೂಡ 3 ತಿಂಗಳ ಬ್ಯಾಲೆನ್ಸ್ ಇದೆ, ಅದು ಬ್ಯಾಲೆನ್ಸ್ ಕೊಟ್ಟಿಲ್ಲ ಒಂದು. ಆಮೇಲೆ 30 ತಿಂಗಳ ಅಂದರೆ ನಂದಂತಷ್ಟಲ್ಲ, ನಂದು 30 ತಿಂಗಳ, ಅದ್ರ ಜೊತೆಗೇನೆ ನಮ್ಮ ವಾಟರ್ ಮ್ಯಾನ್ದು ಕೂಡ 30ರಿಂದ 35 ತಿಂಗಳವರೆಗೂ ಬಾಕಿ ವೇತನ ಕೊಡಬೇಕು. ಈಗಾಗಲೇ ನಾವು ಎಷ್ಟೋ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಅವರು ಯಾವುದೇ ರೀತಿಯಿಂದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಈಗ ಒಂದು ಕಳೆದ ಒಂದು 10 ದಿನಗಳಿಂದ ನಾವೆಲ್ಲರೂ ವಾಟರ್ ಮ್ಯಾನ್ಗಳು ಮನವಿ ಪತ್ರ ಕೊಟ್ಟು ನಾವೆಲ್ಲ ಬೇಡಿಕೆಯನ್ನು ಇಟ್ಟರೂ ಕೂಡ ನೀವೆಲ್ಲ ನಮ್ಮ ಬಾಕಿ ವೇತನವನ್ನು ಮಾಡಿರಿ ಅಂತೇಳಿ ನಾವು ಈಗಾಗಲೇ ನಾವು ನಾಗಭೂಷಣ್ ಸರ್ ಹತ್ರ ಕೇಳ್ಕೊಂಡ್ವಿ. ಆದರೂ ಕೂಡ ಈಗ ರೀಸೆಂಟಾಗಿ ಕೋಟಿಗಟ್ಟಲೆ ಬಂತಕ್ಕಂಥ ಹಣವನ್ನು 53 ಲಕ್ಷವರೆಗೂ ಬೋಗಸ್ ಬಿಲ್ ಮಾಡಿದ್ದಾರೆ. ನಮ್ಮ ಸಿಬ್ಬಂದಿ ಕೂಡ 1 ರೂಪಾಯಿ ಕೂಡ ಕೊಟ್ಟಿಲ್ಲ, ಒಂದು ಬಾಕಿ ವೇತನ ಕೂಡ ಮಾಡಿಲ್ಲ. ಇನ್ನು ಮುಂದೆ ಆದರೂ ಕೂಡ ಈ ಸಲ್ಲಿಸಿರ್ತಕ್ಕಂಥ ಮನವಿ ಪತ್ರವನ್ನು ಸ್ವೀಕರಿಸಿದಂಥ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಈ ನಮ್ಮ ಉಟನೂರು ಗ್ರಾಮ ಪಂಚಾಯತಿ ಹಾಗೂ 17 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವಾಟರ್ ಮ್ಯಾನ್ಗಳಿಗೂ ಬಾಕಿ ವೇತನವನ್ನು ಕೂಡಲೇ ಪಾವತಿಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಾನು ತಡಕಲ ಗ್ರಾಮದ ಉಟನೂರು ಪಂಚಾಯತಿಯಲ್ಲಿ ವ್ಯಾಪ್ತಿ ಬರುವ ತಡಕಲ್ಲು. ನಾನು ಇದುವರೆಗೆ ತಾಲೂಕು ಪಂಚಾಯತಿಗೆ 3 ಅರ್ಜಿ ಕೊಟ್ಟೆ, ಜಿಲ್ಲಾ ಪಂಚಾಯತಿಗೆ 3 ಅರ್ಜಿ ಕೊಟ್ಟೆ. ಫೈನಲ್ ಮೀಡಿಯಾ ಇದ್ದಾಗ ಕೋರ್ಟಿಗೆ ಹೋದೆ ನಾನು. 2/9/92ಕ್ಕೆ ಮಂಡಲ ಪಂಚಾಯತಿಗೆ ಬಂದ್ವಿ ನಾವು. ಮತ್ತು 93ರಾಗ ಪಂಚಾಯತಿಗೆ ಬಂದ್ವಿ. 22/9/22ಕ್ಕೆ ನಾನು ನಿವೃತ್ತಿ ಬಂದಿರ್ತೇನೆ. 2022ಕ್ಕೆ ನಿವೃತ್ತಿ, 31 ನಿವೃತ್ತಿ ಬಂದಿರ್ತೇನೆ. ಇದುವರೆಗೆ ನಮ್ಗೆ ಪೇಮೆಂಟ್ ಮಾಡಿಲ್ಲ. ಆದ್ರೆ ಬರೀ ಎಳ್ಕೊಂತ ಹೋಗ್ತಾರೆ, ಯಾರೂ ಇದುವರೆಗೆ ಪೇಮೆಂಟ್ ಮಾಡಿಲ್ಲ. ಬಾಕಿ ಸಂಬಳ 16 ತಿಂಗಳೈತೆ. ಆಮೇಲೆ ಉಪದಾನ ಕೊಡ್ಬೇಕು, ಅದು ಇನ್ನೂವರೆಗೆ ನಮಗೆ ಕೊಟ್ಟಿಲ್ಲ ಹೇಳಿ ನಾನು.
ನಾವು ಏನು ಮನವಿ ಪತ್ರ ಅಂತಂದರೆ, ನಮಗೆ ಒಂದು 10 ಅಂತಸ್ತಿನ ಬಿಲ್ಡಿಂಗ್ ಏನಪ್ಪ ಹಂಗಿನ ಕಟ್ಸ್ಕೊಡ್ರಿ, ಒಂದೊಂದು 10 ಎಕರೆ ಹೊಲ ಏನಪ್ಪ ಹಂಗಿನ ಮಂಜೂರು ಮಾಡಿರಿ, ನಮ್ದು ಏನಪ್ಪ ಒಂದೊಂದು ಲಕ್ಷ ರೂಪಾಯಿ ಸ್ಯಾಲ್ರಿ ಮಾಡ್ರಿ ಅಂತೇಳಿ ಅಲ್ಲ. ಇವತ್ತು ನಮಗೆ.